Hi hello welcome back my YouTube channel friends. ನಾನಿವತ್ತು meeshoದಿಂದ ಒಂದು saree purchase ಮಾಡಿದ್ದೆ. ಸೊ ಅದನ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನನ್ಗೆ ಶಾಕ್ ಆಯ್ತು, ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಈ saree ಅಂತ ಹೇಳಿ. ಈ saree ನೋಡಿದ್ರೆ ಯಾರು ಖಂಡಿತವಾಗ್ಲೂ ಟೂ ತೌಸಂಡ್ ಮೇಲೆ ಇದೆ ಅಂತ ಅನ್ಕೊಂತಾರೆ. ನಿಜವಾಗ್ಲೂ ನಾನಂತೂ ಅನ್ಬಾಕ್ಸಿಂಗ್ ಮಾಡ್ದಾಗಂತೂ ನಂಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಡಿಸೈನ್ಸ್ ಕೂಡ ಪಿಕಾಕ್ ಡಿಸೈನ್ಸ್ ಬಂದಿದೆ. ಇದೇ ತರ ಒಳ್ಳೊಳ್ಳೆ ಕಲೆಕ್ಷನ್ನ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಹೋಗ್ತೀನಿ. ಯಾವುದು ಚೆನ್ನಾಗಿದೆ ಅದನ್ನ ಹಾನೆಸ್ಟ್ ರಿವ್ಯೂ ಮಾಡಿ ಹಾನೆಸ್ಟ್ ಆಗಿ ಹೇಳ್ತೀನಿ. ಸೊ ನೋಡಿ, ಈ saree ನಿಜವಾಗ್ಲೂ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಸಿಮಿಲರ್ ಆಗಿ ಒಂದು ಸಿಕ್ಸ್ ಕಲರ್ಸ್ ಸಿಗತ್ತೆ. ಇಷ್ಟಿನ ನನ್ನ ಚಾನಲ್ ಅಲ್ಲಿ ಗೋಲ್ಡ್ ಡಿಸೈನ್ಸು ಮತ್ತೆ ಒಂದ್ ಗ್ರಾಮ್ ಗೋಲ್ಡ್ ಡಿಸೈನ್ಸು ಇದನ್ನೆಲ್ಲ ಹಾಕ್ತಾ ಇದ್ದೆ, ಮತ್ತೆ ಬ್ಲೌಸ್ ಡಿಸೈನ್ಸ್ ಇದನ್ನೆಲ್ಲ ಹಾಕ್ತಾ ಇದ್ದೆ. ಇನ್ಮೇಲೆ ಪ್ರಾಡಕ್ಟ್ ನ ರಿವ್ಯೂ ಮಾಡ್ತಾ ಹೋಗ್ತೀನಿ. ಯಾರಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಫಾಲೋ ಮಾಡ್ತಾ ಹೋಗಿ. ನಿಮಗಿದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಅನ್ನೋ ಪ್ರಾಡಕ್ಟ್ ಗೊತ್ತಾದಾಗ ನಿಮಗೂ ಕೂಡ ತಗೊಳ್ಳೋದಿಕ್ಕೆ ಒಂದು ಖುಷಿ ಆಗತ್ತೆ. ಸೊ ನಾನು ಇದ್ರದ್ದು ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ. ನಿಮಗೂ ಕೂಡ ಈ ಪ್ರಾಡಕ್ಟ್ ಏನಾದರೂ ಇಷ್ಟ ಆದ್ರೆ ಲೈಕ್ ಅಂತ ಹೇಳಿ ಕಾಮೆಂಟ್ ಮಾಡಿ. ಹಾಗೇನೆ ಲೈಕ್ ಕೂಡ ಮಾಡೋದನ್ನ ಮರಿಬೇಡಿ. ಮತ್ತೆ ಇದೇ ತರ ಒಳ್ಳೊಳ್ಳೆದನ್ನ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಂಡಿಂಗ್ ಅಲ್ಲಿ ಬ್ಲೌಸ್ ಪೀಸ್ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದೇ ತರ ಇನ್ನೂ ಹೆಚ್ಚು ಹೆಚ್ಚು saree ಆಗ್ಲಿ ಅಥವಾ ಯಾವುದೇ ಹೋಮ್ ಪ್ರಾಡಕ್ಟ್ ಆಗ್ಲಿ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಹೋಗ್ತೀನಿ. ನನ್ನ ಚಾನೆಲ್ನ ಫಾಲೋ ಮಾಡ್ತಾ ಹೋದ್ರೆ ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಒತ್ತಿ, ನಾನು ಹಾಕಿದ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗುತ್ತೆ. ಹಾಗೇನೆ ಆಫರ್ಗಳಿದ್ದಾಗ ಖಂಡಿತ ನಾನು ಹೇಳ್ತಾ ಹೋಗ್ತೀನಿ. ಅಂತ ಟೈಮಲ್ಲಿ ಕೂಡ ನಿಮಗೆ ಅಮೌಂಟ್ ಕೂಡ ಸೇವ್ ಆಗ್ತಾ ಹೋಗುತ್ತೆ. ಅಂತ ಟೈಮಲ್ಲಿ ಪರ್ಚೇಸ್ ಮಾಡಿದ್ರೆ ಆಲ್ಮೋಸ್ಟ್ ಪ್ರಾಡಕ್ಟ್ ಕೆಲವೊಂದು ಕಮ್ಮಿ ರೇಟಲ್ಲಿ ಕೂಡ ಸಿಗತ್ತೆ ನಮಗೆ. ಈಗ ಒಂದು ಫೈವ್ ಹಂಡ್ರೆಡ್ ಅಲ್ಲಿ ಇದ್ರೆ ಆಫರ್ ಇದ್ದಾಗ ಸ್ವಲ್ಪ ಕಮ್ಮಿ ಅಮೌಂಟ್ ಅಲ್ಲಿ ಕೂಡ ಸಿಗ್ತಾ ಹೋಗುತ್ತೆ. ನೋಡಿ, ಬ್ಲೌಸ್ ಪೀಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಾವ್ ಏನಂದ್ರೆ ಇದನ್ನ ನಾವ್ ಯಾವ ತರ ಕೂಡ ಡಿಸೈನ್ಸ್ ಮಾಡಿಸ್ಕೋಬಹುದು, ಪಾರ್ಟಿ ವೇರ್ ಕೂಡ ಮಾಡ್ಬೋದು, ಫಂಕ್ಷನಿಗೆ ಕೂಡ ವೇರ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಬ್ಲೌಸ್ ಪೀಸ್ ನೋಡಿ, ಎಂಡಿಂಗ್ ಅಲ್ಲಿ ಕ- ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಾವು ಸಿಂಪಲ್ ಆಗಿ ಡಿಸೈನ್ ಇಟ್ಟು ಹೊಲ್ಸಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದೇ ತರ ಹೆಚ್ಚಿನ ವಿಡಿಯೋಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ನನಗೆ ನಿಮ್ಮ ಸಪೋರ್ಟು ಮತ್ತೆ ಲೈಕ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thanks for watching. Take care. Bye.